ಸೋತಿಂದು ಗೆಲ್ದರೆ ಮುಂದೆ ನಾನು ಮೇಧಿನಿಯನು ಬಿಟ್ಟು ಮಿಕ್ಕವ ನಿನ್ನ, ಮೇಧಿನಿಯನು ಬಿಟ್ಟು ಮಿಕ್ಕವ ನಿನ್ನ ಪಾದ ಸೇವೆಯೋಳಿರುವೆವು ಕೇಳು ಮುನ್ನ.
ಸ್ವಲ್ಪ ತಡಿ ಕೌರವ, ಒಂದು ಮಾತನಾಡುವಂತಹ ಅವಕಾಶವನ್ನು ಕೊಡು. ನೀರಿನಿಂದ ಮೇಲಕ್ಕೆ ಬಂದಂತಹ ನೀನು ಛಲದಿಂದ ಮುಂದುವರಿಯುತ್ತಿರುವಂತಹ ನಿನ್ನ ಕ್ರಮವನ್ನು ಕಂಡ್ರೆ ಮೂರು ಲೋಕದಲ್ಲಿಯೂ ನಿನ್ನಂತಹ ಪರಾಕ್ರಮಿಗಳು ಮತ್ತೊಬ್ಬರಿಲ್ಲ. ಆದರೆ ಇದು ಕ್ರಮ ಅಲ್ಲ. ಒಬ್ಬ ಯೋಧ 5 ಮಂದಿ ಯೋಧರನ್ನು ಯುದ್ಧಕ್ಕೆ ಆಹ್ವಾನಿಸುವುದು ರೀತಿಯಲ್ಲ. ಆದ ಕಾರಣ ನಮ್ಮ ಐವರಲ್ಲಿ ಯಾರಾದರೂ ಒಬ್ಬರನ್ನು ನೀನು ಆಯ್ಕೆ ಮಾಡಿಕೊಂಡು ಅವರಲ್ಲಿ ಧುರವನ್ನೆಸಗಿ ಅವರನ್ನು ನೀನು ಕೊಂದದ್ದೇ ಸತ್ಯವಾದರೆ ಮುಂದೆ ಈ ಧಾರಿಣಿಯ ಆಸೆಯನ್ನು ಬಿಟ್ಟು ಅನವರತವೂ ನಿನ್ನ ಪಾದ ಸೇವಕರಾಗಿ ಬದುಕ್ತೇವೆ.
ಧರ್ಮರಾಯ, ಜಗವನ್ನೇ ಮೆಚ್ಚಿಸಿದ ಮಗನಾದಂತ ಈ ದುರ್ಯೋಧನನನ್ನ ನೀನು ನಿನ್ನಂಥವರು ಹೊಗಳಿ ದೊಡ್ಡ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ.
ಕೌರವ,
ಈ ಮಾತು ನಮ್ಮ ಭಾಗಕ್ಕೆ ಗೌಣ, ಮಹತ್ವಪೂರ್ಣವಾದದ್ದಲ್ಲ. ಒಂದು ಮಾತನ್ನಾಡಿದೆಯಲ್ಲ, 5 ಮಂದಿಯನ್ನ ಏಕಕಾಲದಲ್ಲಿ ತುಳುಕುವುದು ನೀತಿಯಲ್ಲ.
ಏನು? ಸರಿ.
ನಿಮ್ಮ ಪೈಕಿ ಯಾರಾದರೂ ಒಬ್ಬರನ್ನ ಆಯ್ಕೆ ಮಾಡು ಎನ್ನುವುದಾಗಿ ಈ ಮಾತು ಮಾತ್ರ ಮಹತ್ವಪೂರ್ಣವಾದದ್ದು.
ಸರಿ.
ಆದ ಕಾರಣ ನಿಮ್ಮ 5 ಮಂದಿಯಲ್ಲಿ ಯಾವನೊಬ್ಬನನ್ನ ಆಯ್ಕೆ ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೇನೆ.
ಯೋಚಿಸಬೇಡ, ನನ್ನನ್ನೇ ಆಯ್ಕೆ ಮಾಡು, ನಾನೇ ಯುದ್ಧ ಮಾಡ್ತೇನೆ ನಿನ್ನಲ್ಲಿ.
ನೀನೇ ಯುದ್ಧ ಮಾಡ್ತಿ?
ನಾನೇ.
ನೀನೇ ಯುದ್ಧ ಮಾಡ್ತೀಯಾ? ನಾನು ಕರೆದ್ರೆ ನೀನೇ ಯುದ್ಧ ಮಾಡ್ತೀಯಾ?
ನಾನೇ ಮಾಡ್ತೇನೆ ಯುದ್ಧ.
ನಿನ್ನಯ ಬಲು ಎಂದು ನಿರೀಕ್ಷಿಪೆನು, ನಿರೀಕ್ಷಿಪೆನು, ನಿರೀಕ್ಷಿಪೆನು. ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಚಿನ್ನರು ಯಮಳರು, ಸಣ್ಣವ ಅರ್ಜುನ, ಚಿನ್ನರು ಯಮಳರು, ಚಿನ್ನರು ಯಮಳರು. ಇನ್ನೇ ಪ್ರೇಮನ ಎನ್ನೆದುರಿಗೆ ಬಿಡು.
ಓ ಯುಧಿಷ್ಠಿರ.